ಧರ್ಮಸ್ಥಳ ಗ್ರಾಮದ ವಿರುದ್ಧ ಅಪಪ್ರಚಾರ ಆರೋಪ. ಬಿಜೆಪಿಯಿಂದ ಧರ್ಮ ರಕ್ಷಣೆಗಾಗಿ ಧರ್ಮಯುದ್ಧ ಅಭಿಯಾನ. ಧರ್ಮಸ್ಥಳ ಬೆಂಬಲಿಸಿ ಬಿಜೆಪಿ ದಕ್ಷಿಣ ವಿಭಾಗದಿಂದ ರ್‍ಯಾಲಿ ಹಮ್ಮಿಕೊಳ್ಳಲಾಗಿದೆ. ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ನೇತೃತ್ವದಲ್ಲಿ ಒಂದು ರ್‍ಯಾಲಿ. ನೂರಾರು ಕಾರುಗಳನ್ನ ಧರ್ಮಸ್ಥಳಕ್ಕೆ ರ್‍ಯಾಲಿ ಮುಖಾಂತರವಾಗಿ ಹೋಗೋದು. ಜಯನಗರದ ಗಣಪತಿ ದೇವಸ್ಥಾನದಿಂದ ರ್‍ಯಾಲಿ ಪ್ರಾರಂಭ. ರ್‍ಯಾಲಿಗೆ ಚಾಲನೆಯನ್ನ ನೀಡಲಿರುವ ಬಿಜೆಪಿ ಸಂಸದ ತೇಜಸ್ವಿಸೂರ್ಯ. ಸೊ ಈ ಪ್ರಕರಣವನ್ನ ರಾಜಕೀಯ ಮಾಡಬೇಡಿ, ಧರ್ಮವನ್ನ ಎಳೆದು ತರಲೇಬೇಡಿ ಅಂತ ಕಾಂಗ್ರೆಸ್ನವರು ಆಲ್ರೆಡಿ ಮನವಿ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಎಸ್ ಐ ಟಿ ರಚನೆ ಮಾಡ್ತೀವಿ ಅಂದಾಗ ಬಹಳ ಒಳ್ಳೆ ಕೆಲಸ, ಸ್ವಾಗತ, ಎಸ್ ಐ ಟಿ ರಚನೆ ಆಗಿದ್ದು ಒಳ್ಳೇದು ಅಂತ ಹೇಳಿದ್ದು ಬಿಜೆಪಿಗರು. ಸೊ ಯಾವಾಗ ಅಲ್ಲಿ ಏನು ಸಿಗ್ತಾ ಇಲ್ಲ ಅಂತ ಗೊತ್ತಾಯ್ತು, ಮೊದಲು ಯೂಟರ್ನ್ ಹೊಡೆದಿದ್ದೆ ಬಿಜೆಪಿಗರು. ಸೊ ಇದು ಬೇಕಾ? ಈ ರೀತಿಯಾಗಿ ಧರ್ಮವನ್ನ ಎತ್ಕಟ್ಟುವಂಥದ್ದು ಅಥವಾ ಇದ್ರಲ್ಲೂ ಕೂಡ ರಾಜಕೀಯ ಮಾಡುವಂಥದ್ದು, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದು ಬೇಕಾ? ಅವಶ್ಯಕತೆ ಇದೀಗ? ಮೊದಲೇ ಎಸ್ ಐ ಟಿ ರಚನೆ ಆಗ್ಬಾರ್ದು ಅಂತ ಈ ಜಾಥಾ ಮಾಡಿದ್ರೆ, ಈ ರ್ಯಾಲಿ ಮಾಡಿದ್ರೆ, ಪಾದಯಾತ್ರೆ ಮಾಡಿದ್ರೆ, ಹೋರಾಟ ಮಾಡಿದ್ರೆ, ಪ್ರತಿಭಟನೆ ಮಾಡಿದ್ರೆ, ಅಹೋರಾತ್ರಿ ಧರಣಿ ಮಾಡಿದ್ರೆ, ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಹೌದು, ಕಾಂಗ್ರೆಸ್ನವ್ರಿಗೆ ಎಸ್ ಐ ಟಿ ಮಾಡ್ತಾ ಇದ್ದಾರೆ, ಅದಕ್ಕೆ ಬಿಜೆಪಿಗರು ಬಿಡ್ಲೇ ಇಲ್ಲ, ಇದಪ್ಪ ಹೋರಾಟ ಅಂದ್ರೆ ಅಂತ. ಬಟ್ ಈ ಎಸ್ ಐ ಟಿ ರಚನೆ ಆದಾಗ ಸ್ವಾಗತ ಅಂದವರೇ ಇದೀಗ ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕಾಂಗ್ರೆಸ್ನವರ ಪ್ರಶ್ನೆ.